ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಬ್ಯಾಂಬೋ ಶೀಟು. ಹೇಳ್ಕೋಬೇಕು ಅಂದರೆ ಒಂದು ಕರ್ಚೀಫ್ ಥರ ನಮಗೆ ಬೇಕಂದಾಗ ಯೂಸ್ ಮಾಡ್ಕೊಂಡು ಬಿಸಾಕ್ಬೋದು, ಇಲ್ಲಾಂದರೆ ಒಂದು 100-150 ಸಲ ವಾಶ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಬಳಕೆ ಬರುತ್ತೆ. ಬೇಗ ಕಲೆ ಆಗುತ್ತೆ. ಸೋಪಾಗಿ ತೊಳೆದ್ಬಿಟ್ರೆ ಹೊರಟೋಗ್ಬಿಡುತ್ತೆ, ಕ್ಲೀನ್ ಆಗುತ್ತೆ. ಸೋಪಾಗಿ ತೊಳೆದ್ರೆ ವಾಸನೆ ಬರೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಕೋಟಲ್ಲಿ ತೊಗೊಂಡಿರೋದು. ಬೇಕಂದರೆ ಕೇಳಿ, ಲಿಂಕ್ ಹಾಕ್ತೀನಿ, ಓಕೆನಾ? ಇವಾಗೆಲ್ಲ ಸ್ಟವ್ವನ್ನೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಪ್ರತಿದಿನವೂ ಇದೇ ಥರನೇ ಒಗ್ಗರಣೆ ಮಾಡಿರೋದೆಲ್ಲ ಹಾರಿರುತ್ತಲ್ವ, ಹಂಗಾಗಿ ನನ್ನ ಮ್ಯಾಜಿಕ್ ಲಿಕ್ವಿಡಿಂದ ನೀಟಾಗಿ ಗೋಡೆ ಆಗಿರ್ಬೋದು, ಸ್ಟವ್ ಆಗಿರ್ಬೋದು, ಸ್ಟವ್ ಕೆಳಗಡೆ ಆಗಿರ್ಬೋದು, ಪ್ರತಿದಿನವೂ ಒಂದು 2ರಿಂದ 3 ಸಲ ಒರೆಸೇ ಒರೆಸ್ತೀನಿ. ಹೌದು, ಒರೆಸಿ ಇದನ್ನಂತೂ ಮೆಚ್ಚೋ ಅಂತ ಮಾತಲ್ಲ, ಯಾವಾಗಲೂ ಸ್ಟವ್ ಮತ್ತು ಗೋಡೆ ಕ್ಲೀನಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ. ಮನೆಯವರು ಬೈತಾ ಇರ್ತಾರೆ, ಇಷ್ಟೊಂದು ಕ್ಲೀನ್ ಆದರೆ ಒಳ್ಳೇದಲ್ಲಮ್ಮ, ಮಾಡೋದನ್ನೇ ಮಾಡ್ತೀಯ ಅಂತ. ಬಟ್ ಮನೆಯಲ್ಲಿ ಮಕ್ಕಳಿದ್ದಾಗ ಕೆಲಸಗಳು ಜಾಸ್ತಿ ಇದ್ದೇ ಇರುತ್ತೆ. ಮಕ್ಕಳಿರುವ ಮನೇಲಿ, ವಯಸ್ಸಾಗಿರೋರ ಮನೆಯಲ್ಲಿ ನೀಟ್ನೆಸ್ ಜಾಸ್ತಿ ಇರಬೇಕು, ಜೊತೆಗೆ ಕೆಲಸನೂ ಸಹ ಜಾಸ್ತಿ ಇರುತ್ತೆ. ಹಾಗನ್ಬಿಟ್ಟು ನಾಳೆ ಮಾಡ್ಕೊಳ್ಳೋಣ, ನಾಳೆದು ಮಾಡ್ಕೊಳ್ಳೋಣ ಅನ್ನೋದಿಲ್ಲ. ಸ್ವಲ್ಪ ಪಾತ್ರೆಗಳಾದರೂ ಕಡಿಮೆ ಇಟ್ಕೋಬೇಕು, ಬಟ್ಟೆಗಳನ್ನು ಅಷ್ಟೇ ಕಡಿಮೆ ಇಟ್ಕೋಬೇಕು, ಒಟ್ಟು ಕ್ಲೀನಾಗಿರಬೇಕು ಅನ್ನೋದು ನಾನು ಆಸೆ ಪಡ್ತೀನಿ. ಬಟ್ ಇದಕ್ಕೆಲ್ಲ ಮನೆಯವ್ರ ಸಪೋರ್ಟ್ ಇದೆ. ನೋಡ್ತಾ ಇದ್ದೀರಲ್ಲ, ಪ್ಯೂರ್ ಕಾಟನ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀರನ್ನು ಚೆನ್ನಾಗಿ ಎಳ್ಕೊಳ್ಳುತ್ತೆ ಅಂತ ಅನ್ಬೋದು. ಹಾಗೆ ಇವತ್ತು ಕಡಲೆಕಾಳು ತರಕಾರಿ ಎಲ್ಲನೂ ಹಾಕಿ ಬಾತ್ ಮಾಡ್ತಾ ಇದ್ದೀನಿ. ರಿಚ್ ಪ್ರೋಟೀನ್ ಇರೋವಂಥ ಥರ ಕಡಲೆಕಾಳು ಸ್ವಲ್ಪ ಸ್ವಲ್ಪ ತಿಂದುಬಿಟ್ರೆ ಸಾಕು, ಹೊಟ್ಟೆ ತುಂಬ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಏನಾದ್ರೂ ತರಕಾರಿ ಇಲ್ಲ ಅಂತಂದರೆ ಕಾಬೂಲ್ ಕಾಳೇನೋ, ಬ್ಲ್ಯಾಕ್ ಚೆನ್ನ ಇಲ್ಲ ವೈಟ್ ಚೆನ್ನ ಯಾವುದಾದ್ರೂ ಸರಿ ನೆನೆ ಹಾಕ್ಬಿಟ್ಟು ಈ ಥರ ಬಾತ್ ಮಾಡ್ಕೊಳ್ಳಿ. ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ಅತ್ಯದ್ಭುತವಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ಆಯಿತಾ? ಹಾಗೆ ನಿನ್ನೆ ವಿಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ, ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ, thank you so much. ಇವತ್ತಿನ ವಿಚಾರದಲ್ಲಿ ಏನು ಮಾತಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಬಂದಿದ್ದು ಒಂದೇ ಒಂದು, ಯಾವಾಗಲೂ ಕೇಳ್ತಾ ಇರ್ತೀರಾ ಮನಿ ಸೇವಿಂಗ್ ಟಿಪ್ ಬಗ್ಗೆ ಹೇಳಿ ಹೇಳಿ ಅಂತ. ನನಗೆ ಮನಿ ಸೇವಿಂಗ್ ಟಿಪ್ಪು ಏನಂತ ಹೇಳೋದು, ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಸಂದರ್ಭ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಂದರ್ಭಗಳಿರುತ್ತೆ. ಬಟ್ ನಾನು ಹೇಳೋದು ಒಂದೇ, ಮನಿ ಸೇವಿಂಗ್ ಮಾಡೋದು ಮುಂಚೆ ಒಂದು 4 ವಿಚಾರ ಮಾತಾಡ್ಬಿಡ್ತೀನಿ. ಮೊದಲನೇದೇನು ಗೊತ್ತಾ, ಸಂಪಾದನೆ. ಅದಕ್ಕೆ ತರೋದು 3 ಕಾಸು, ಕೋಣೆತುಂಬಾ ಹಾಸು ಅಂತ 10 ರೂಪಾಯಿ ಸಂಪಾದನೆ ಮಾಡಿ 500 ರೂಪಾಯಿ ಉಳಿಸ್ಬೇಕು ಅಂತಲ್ಲ. ಮೊದಲು ನಾನು ಏನು ಸಂಪಾದನೆ ಮಾಡ್ತೀನಿ, ಸಂಪಾದನೆ ಮಾಡೋ ದಾರಿ ಹುಡುಕೋತು ಅಂದರೆ ಮನಿ ಸೇವಿಂಗ್ ತಾನೇ ಆಗುತ್ತೆ. ಮೊದಲು ಸಂಪಾದನೆನ ನೋಡಿ, ಸಂಪಾದನೆ ಆಯಿತಾ, ಸಂಪಾದನೆ ಆದಮೇಲೆ ಅವಶ್ಯಕತೆಗಳನ್ನು ನೋಡ್ಕೊಳ್ಳಿ. ಎಸ್, ನನಗೆ ಇದರ ಅವಶ್ಯಕತೆ ಇದೆ ಅಂದರೆ ಮಾತ್ರ ವಸ್ತುಗಳನ್ನು ತಗೊಳ್ಳಿ. ಈ ಮನುಷ್ಯ ನನಗೆ ಅವಶ್ಯಕತೆ ಇದ್ದಾನೆ, ಅವನಿಂದ ನನಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಆ ವ್ಯಕ್ತಿಗೆ ಖರ್ಚು ಮಾಡಿ. ಒಂದು ಏನಕ್ಕೆ ಒಂದು ಬಂಡವಾಳ ಹಾಕೋಕ್ಕೂ ಮುಂಚೆ ಅವಶ್ಯಕತೆ ಇದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಖಂಡಿತ ಹಾಕೋಕೆ ಹೋಗಬೇಡಿ, ಆಯಿತಾ? ಇನ್ನು ಮೂರನೇದು ಏನಪ್ಪ ಅಂತಂದರೆ, ಬೇರೆಯವ್ರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಅಥವಾ ಬೇರೆಯವ್ರು ನೋಡಲಿ ಅನ್ನೋದಕ್ಕೋಸ್ಕರ ನಾನು ಮಾಡಿದೆ, ನಾನೇ ಖರ್ಚು ಮಾಡಿದೆ ಅನ್ನೋದಕ್ಕೋಸ್ಕರ, ಅಂದರೆ ನಂದೇ ಹೇಳ್ತಾರಲ್ಲ, ಸಿಂಪಲಾಗಿ ಹೇಳ್ಕೊಬೇಕು ಅಂತಾರೆ, ನಾನೇ ದೊಡ್ಡದು ಇದು, ನಾನೇ ಖರ್ಚು ಮಾಡಿದ್ದು, ಎಲ್ಲ ನಾನೇ ಹಾಕ್ತೆ, ಎಲ್ಲ ನಂದೇ, ಎಲ್ಲ ನಾನೇ ಇದೆಲ್ಲ ಖರ್ಚನ್ನ ನೋಡ್ಕೊಳ್ಳೋದು ಅಂತ ಅಂತ ಅನ್ನಿಸ್ಕೋಬೇಕು ಅನ್ನೋ ಹುಚ್ಚಿದ್ರೆ ಖಂಡಿತ ಇದಕ್ಕೆ ಕಡಿವಾಣ ಹಾಕಲೇಬೇಕಾಗತ್ತೆ. ಇದಿದ್ದಾಗ ಏನಾಗುತ್ತೆ, ಜೀವನದಲ್ಲಿ ಉದ್ಧಾರ ಅಂತ ನಮ್ಮ ಅಪ್ರಾಣೆ ಆಗೋಕ್ಕಾಗಲ್ಲ. ಇವತ್ತಿನ ದಿವಸ ತುಂಬ ಜನ ನೋಡ್ತಾ ಇದ್ದೀನಿ, ಯಾರೋ ಒಬ್ರು ಗಾಡಿ ತಗೊಂಡ್ರು ಅಂತಂದರೆ ಇನ್ನೊಬ್ರು ಗಾಡಿ ತಗೊಳ್ಳೋದು, ಹಳೆ ಗಾಡಿನ ಕೊಟ್ಟು ಗಾಡಿ ತಗೋತಾರೆ. ಅವಶ್ಯಕತೆ ಇದ್ದರೆ ತಗೊಳ್ಳೋಣ, ಅವಶ್ಯಕತೆ ಇಲ್ಲ ಅಂತಂದ್ರೆ ಖಂಡಿತ ಬೇಡ. ಮೊದಲನೇದಾಗಿ ನಾವು ಸಂಬಳ ಬಂದ ತಕ್ಷಣವೇ ನಮ್ಮ ಆಸೆ ಕನಸುಗಳು ರೆಕ್ಕೆ ಬಿಚ್ಕೊಳ್ಳುತ್ತೆ. ಎಸ್, ಒಂದು ರೇಷ್ಮೆ ಸೀರೆ ತಗೋಬೇಕು, ಒಂದು ಗಾಡಿ ತಗೋಬೇಕು, ಒಂದು ಕಾರ್ ತಗೋಬೇಕು, ಒಂದು ಸೈಟ್ ತಗೋಬೇಕು, ಒಂದು ಮನೆ, ಈ ಥರ ಕನಸುಗಳು ಕಟ್ಕೊಂಡಾಗ ಅವಶ್ಯಕತೆಗಿಂತ ಮೀರಿ ತಗೊಳಕ್ಕೆ ಹೋಗಬೇಡಿ. ಸಡನ್ನಾಗಿ ನಾವು ಸೈಟ್ಗೆ ಅಂತ ದುಡ್ಡು ಹಾಕಕ್ಕೆ ಹೋದಾಗ ಸಾಲ ಮಾಡಬೇಕಾಗತ್ತೆ, ಸಡನ್ನಾಗಿ ಮನೆ ಕಟ್ಟೋದಕ್ಕೆ ಅಂತ ಹೋದಾಗಲೂ ಸಾಲ ಮಾಡಬೇಕಾಗತ್ತೆ. ಅದ್ರ ಬದಲಿಗೆ ನೀವು ಮನಿ ಸೇವಿಂಗ್ಸ್ ಅಂತ ಯಾವುದಾದ್ರೂ ಒಂದು ಮ್ಯೂಚುವಲ್ ಫಂಡ್ ಅಂತ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ವಿಚಾರಿಸಿ ಮಂತ್ಲಿ ಮಂತ್ಲಿ ನಿಮ್ಗೆ ಏನು ಇನ್ಕಮ್ ಇರುತ್ತೋ ಅಲ್ಲಿ ಸೇವ್ ಮಾಡಿಡಿ, ಬಡ್ಡಿನೂ ಬರುತ್ತೆ. ಲಾಸ್ಟಿಗೆ ಒಂದಿನ ನೀವು ಸ್ವಲ್ಪ ಅಮೌಂಟನ್ನು ಸೇರಿಸ್ಕೊಂಡು ಒಂದು ಮುಕ್ಕಾಲು ಭಾಗ ಅಮೌಂಟ್ ಸೇರಿಸ್ಕೊಂಡು ಇನ್ನು ಕಾಲು ಭಾಗ ನಾವು ಸೈಟಿಗೆ ಹಾಕಿದ್ರೂ ನಡೆಯುತ್ತೆ. ಇನ್ನು ಸ್ಕೂಟಿ ಇಲ್ಲ, ನನ್ನ ಹತ್ರ ಬೈಕು ಇಲ್ಲ, ಸ್ಕೂಟಿನೂ ಇಲ್ಲ, ಏನೂ ಇಲ್ಲ ಅಂತ ತೀರ್ಮಾನ ಮಾಡ್ಕೊಂಡಾಗ ಸ್ಕೂಟಿ ಅವಶ್ಯಕತೆ ಇದೆ, ಖಂಡಿತ ತಗೊಳ್ಳಿ. ಕಾರಿನ ಅವಶ್ಯಕತೆ ಇದೆಯಾ ಅಂತ ನೋಡ್ಕೊಳ್ಳಿ. ಕಾರು ತಿಂಗಳ ಪೂರ್ತಿ ಮನೆ ಮುಂದೆ ನಿಂತಿರಬೇಕು, ತಿಂಗ್ಳಿಗೆ ಒಂದ್ಸಲ ಹೊರಗಡೆ ತಗೊಂಡು ಓಡಾಡೋದು ಅನ್ನೋದಾದರೆ ಖಂಡಿತ ಆ ವಿಚಾರಕ್ಕೆ ಕೈ ಹಾಕಬೇಡಿ. ಇನ್ನು ಮನೆ ಫರ್ನಿಚರ್ಸ್ ತಗೊಳ್ಳೋದಾಗಿರ್ಬೋದು ಅಥವಾ ಒಡವೆ ಮಾಡಿಸ್ಕೊಳ್ಳೋ ವಿಚಾರ ಅದಾಗಿರ್ಬೋದು, ಖಂಡಿತ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ. ಇಲ್ಲ ನಾವು ಹೋಗೋ ಫರ್ನಿಚರ್ಸ್ ತಗೊಂಡ್ಮೇಲೆ ಅದಕ್ಕೋಸ್ಕರನೇ ಬೇರೆ ಮನೆ ಮಾಡಬೇಕು ಅನ್ನೋರು ಇರ್ತಾರೆ, ಅಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನಾವು ಹೋಗ್ತಾ ಇರೋದು ಬಾಡಿಗೆ ಮನೆ, ಯಾವ್ಯಾವ್ದು ಹೆಂಗೆಂಗಿರುತ್ತೋ ಮನೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಬಾಡಿಗೆ ಜಾಸ್ತಿ ಆಗುತ್ತೆ. ಅದ್ರ ಬದಲಿಗೆ ನಮ್ಗೆ ಏನು ಇಲ್ಲ, ಸಿಂಪಲಾಗಿ ಇತ್ಕೊಂಡು ಅದೇ ದುಡ್ಡನ್ನು ಸೇವಿಂಗ್ ಮಾಡಿಸಿಟ್ಕೊಂಡು ಮುಂದಕ್ಕೆ ಅದರಿಂದನೇ ನಾವು ಮನೆ ಬೊಗೆಗೆ ಹಾಕೊಳ್ಳೋದು ಅಥವಾ ಸ್ವಂತ ಸೈಟ್ ತಗೊಳ್ಳೋದು, ವ್ಯವಹಾರ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ಕೋಬೋದು. ಇನ್ನು ತುಂಬ ಅಂದರೆ ತುಂಬ ಮುಖ್ಯವಾಗಿರೋ ವಿಚಾರ ಏನಪ್ಪ ಅಂತಂದರೆ, ಒಬ್ಬರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಇನ್ನೊಬ್ಬರು ನನ್ನ ನೋಡಿ ಓಪ ಏನಪ್ಪ ಇವಳು ಇಷ್ಟು ದುಡ್ಡು ಖರ್ಚು ಮಾಡ್ತಾಳೆ, ಏನು ಇವಳು ಹಿಂಗೆ ಒಡವೆ ತಗೋತಾಳೆ, ಏನು ಹಿಂಗೆ ಸೀರೆ ತಗೊಂಡಿದ್ದಾರೆ, ಏನು ಗಾಡಿ ತಗೊಂಡಿದ್ದಾರೆ ಅಂತ ನಮ್ಮ ಹೊಗಳಿ ಅನ್ನೋಕ್ಕೋಸ್ಕರ ಕೆಲವೊಂದು ಒಂದು ನಿರ್ಧಾರಗಳನ್ನು ಮಾಡ್ತಾರೆ. ಅದು ಫ್ರೆಂಡ್ಗಳು ಪಾರ್ಟಿ ಕೊಡೋದಾಗಿರ್ಬೋದು, ಹೊರಗಡೆ ಸುತ್ತಾಡೋಕ್ಕಾಗಿರ್ಬೋದು, ಎಲ್ಲಿ ಇವತ್ತಿನ ಖರ್ಚೆಲ್ಲ ನಾನೇ ವಹಿಸ್ಕೋತೀನಿ ಅಂತಂದ್ಬಿಟ್ಟು ಖರ್ಚು ಮಾಡ್ತಾರೆ. ಈ ದುಂದು ವೆಚ್ಚನ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಒಬ್ಬರು ನಮಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ ಅಂತಂದರೆ ನಾಳೆನೂ ಸಹ ಅವ್ರಿಗೆ ನಾವು ಖರ್ಚು ಮಾಡಬೇಕಾಗುತ್ತೆ. ಆ ಸಂದರ್ಭ ಹೇಗಿರುತ್ತೋ ಗೊತ್ತಿಲ್ಲ, ನಮ್ಮ ಕೈಯಲ್ಲಿ ದುಡ್ಡಿರುತ್ತೋ ದುಡ್ಡಿರಲ್ವೋ, ಹೆಂಗಿರುತ್ತೋ ಪರಿಸ್ಥಿತಿ, ಅಥವಾ ನಾವು ಹೋಗೋಕ್ಕೆ ಆಗಲ್ಲ ಆ ಒಂದು ಪಾರ್ಟಿಗೆ ಅಂತ ಸ್ಥಿತಿ ಇರ್ಬೋದು. ಹಂಗಾಗಿ ದಯವಿಟ್ಟು ಈ ಒಂದು ಸ್ಥಿತಿನ ಖಂಡಿತ ಯಾರೂ ತಂದ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಮಾಡೋದು ಹಾಗೇನೆ ಸ್ನೇಹಿತರೆ. ಯಾಕೆಂದರೆ ಮನಿ ಸೇವಿಂಗ್ ಟಿಪ್ಪನ್ನ ಹೇಳಿ ಅಂತ ಬಂದಾಗ ನಾನು ಏನು ಅಂತ ಹೇಳೋಕ್ಕಾಗಲ್ಲ. ನಾನು ಇಷ್ಟೇ ನಾನು ಹೇಳೋದು, ಮನಿ ಸೇವಿಂಗ್ ಅಂತಂದಾಗ 3 ಕಾಸನ್ನು ಸಂಪಾದನೆ ಮಾಡಿಬಿಟ್ಟು 6 ಕಾಸು ಉಳಿಸು ಅಂತಂದರೆ ನನಗಿಷ್ಟ ಆಗೋದಿಲ್ಲ. ಫಸ್ಟು ನನ್ನ ಮನೆಗೆ ಆಗಿ ನನ್ನ ಮನೆಗೆ ದುಡ್ಡು ಉಳಿಬೇಕು ಅಂತಂದರೆ ನಾವು ಒಂದು 2-3 ಕೆಲಸಗಳನ್ನು ನಾವು ಮಾಡಬೇಕಾಗತ್ತೆ. ಒಂದು ಕೆಲಸದಲ್ಲೇ ನಾವು ಸಂಪಾದನೆ ಮಾಡಿಕೊಂಡು ಒಂದು ಕೆಲಸದಲ್ಲೇ ಜೀವನ ಮಾಡ್ಕೊತೀವಿ ಅಂತಂದ್ರೆ ಆಗಲ್ಲ. ಸಂಪಾದನೆ ಎಲ್ಲಿ ಬರುತ್ತೋ ಉಳಿತಾಯನೂ ಅಲ್ಲೇ ಆಗುತ್ತೆ. ಉಳಿತಾಯ ಆದಾಗ ನಮ್ಮ ಮನಸ್ಸಿಗೆ ಕಡಿವಾಣ ಹಾಕೊಳ್ಳೋದನ್ನು ನಾವು ಕಲಿಬೇಕು. ನಮ್ಮ ಆಸೆ, ನಮ್ಮ ಕನಸುಗಳನ್ನೆಲ್ಲ ಬದಿಗೊತ್ತಾ ಹೋಗಬೇಕು. ಒಂದು ಏನಾದರೂ ತಗೋಬೇಕಾದ್ರೆ ಒಂದು ತಿಂಗಳು ಗ್ಯಾಪ್ ಕೊಡಬೇಕು ಅನ್ನೋದು ನನ್ನ ಅನುಭವದ ಮಾತು. ಒಂದು ಏನಾದರೂ ತಗೋಬೇಕು, ಈಗ ನಾನೊಂದು ಸೀರೆ ತಗೋಬೇಕು, ನಂಗೆ ಮೈಸೂರು ಸಿಲ್ಕ್ ಅಂದರೆ ತುಂಬ ಇಷ್ಟ, ತುಂಬ ವರ್ಷಗಳಿಂದ ತಗೋಬೇಕು ಅಂದ್ಕೊಂಡಿದ್ದೀನಿ. ಬಟ್ ಅದು ತಗೊಂಡ್ರು ವೇಸ್ಟ್ ಅಂತ ಗೊತ್ತು. ಯಾಕೆಂದರೆ ಮಲೆನಾಡಲ್ಲಿ ಅದನ್ನು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಈ ಮಲೆನಾಡುಗಳಲ್ಲಿ ಒಂದು ಸ್ವಲ್ಪ ಶೀತ ಆದ್ರೂ ಅದೆಲ್ಲ ಚುಕ್ಕಿ ಚುಕ್ಕಿ ಬಂದು 20,000 25,000 ಕೊಟ್ಟು ತಗೊಂಡಿರೋ ಸೀರೆಗಳು ಒಂದೇ ವರ್ಷದಲ್ಲಿ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ನಾನು ಅದನ್ನು ಯೋಚನೆ ಮಾಡ್ತೀನಿ, ನನಗೆ ಮೇಂಟೈನ್ ಮಾಡೋಕ್ಕಾಗುತ್ತಾ, 25,000 30,000 ಕೊಟ್ಟು ಅವಶ್ಯಕತೆ ಇದೆಯಾ ಸೀರೆ ತೊಗೊಳ್ಳೋದು ಅಂತ ನಾನು ಆ ರೀತಿ ನಾನು ಯೋಚನೆ ಮಾಡಿಕೊಂಡು ನನಗೆ ಅವಶ್ಯಕತೆ ಇರೋ ಹಂಗೆ ನಾನು ತೊಗೊಂಡೋಗ್ತೀನಿ. ನಾನು 500, 1000, 2,000, 3,000 ಸೀರೆ ತೊಗೋತೀನಿ ಅಂತಲ್ಲ. ಎಷ್ಟೋ ಸಲ 200 ರೂಪಾಯಿ, 200 ರೂಪಾಯಿ, 250 ರೂಪಾಯಿ ಸೀರೆಗಳು ನನ್ನ ಹತ್ರ ಇದೆ, 500 ರೂಪಾಯಿ, 600 ರೂಪಾಯಿ ಸೀರೆಗಳು ಇದೆ. ಹಂಗನ್ಬಿಟ್ಟು 5,000 6,000 ಸೀರೆಗಳು ನನ್ನ ಹತ್ರ ಇಲ್ಲವೇ ಇಲ್ಲ ಅಂತಲೇ ಹೇಳ್ತೀನಿ. ಸಿಂಪಲ್ ಜೀವನ ನಂದು, ಸಿಂಪಲ್ಲಾಗೇ ಇರೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಗಳ ವಿಚಾರಕ್ಕೆ ಬಂದರೆ, ನಾನು ಬೇರೆಯವ್ರಿಗೋಸ್ಕರ ನಾನು ದುಡ್ಡನ್ನು ಖರ್ಚು ಮಾಡೋದಕ್ಕೆ ಇಷ್ಟ ಇಲ್ಲ. ಈಗ ನಾನು ನನ್ನ ಫ್ರೆಂಡ್ ಎಲ್ಲಾರು ಹೊರಗಡೆ ಹೋಯ್ತೀವಿ ಅಂತಂದಾಗ, ಒಂದು ಹೋಟೆಲಲ್ಲಿ ಊಟ ಮಾಡೋಣ ಬಾ ಅಂದಾಗ, ಬಾ ಹೋಗೋಣ ಅಂತ ಅಂದಾಗ ಓಕೆ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲ ಜೊತೆ ಕೂತ್ಕೊಂಡು ಊಟ ಮಾಡಿಕೊಂಡು, ಕೆಲವರು ಅವ್ರ ಖರ್ಚನ್ನ ಅವ್ರು ಹಾಕ್ಕೊಳ್ತಾರೆ, ಇಲ್ಲ ಇನ್ನು ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಖರ್ಚು ನಾನೇ ಹಾಕ್ಕೊಳ್ತೀನಿ ಅಂದ್ಬಿಟ್ಟು ಎಲ್ಲರಿಗೂ ಅವರೇ ಊಟದ ವ್ಯವಸ್ಥೆ ಎಲ್ಲ ನೋಡಿಕೊಂಡು ಕಳಿಸ್ತಾರೆ. ಓಕೆ, ಅದಕ್ಕೂ ಖುಷಿನೇ. ಯಾಕೆಂದರೆ ಇವತ್ತು ಅವರು ದುಡ್ಡು ಹಾಕಿದ್ರೆ ನಾವು ನಾಳೆ ಹಾಕ್ಬೋದಲ್ವಾ, ನಾಳೆ ಹಾಕೋ ಸ್ಥಿತಿನೂ ಸಹ ನಮಗೆ ಬರುತ್ತೆ. ಆದರೆ ಕೆಲವ್ರು ಏನು ಮಾಡ್ತಾರೆ, ಇವತ್ತೇನೋ ದುಡ್ಡು ಹಾಕಿ ಎಲ್ಲ ತಿನ್ನಿಸ್ಬಿಟ್ಟು ಹಿಂದೆ ಹೋಗಿ ಅಥವಾ 3-4 ದಿನ ಬಿಟ್ಟು ಹೋಗ್ಬಿಟ್ಟು ಕೊಲೀಗ್ಸ್ ಹತ್ರ ಮಾತಾಡೋದು, ಇವತ್ತೆಲ್ಲ ನಾನೇ ಅವ್ರಿಗೆ ಊಟ ಕೊಡಿಸ್ದೆ, ತಿಂಡಿ ಕೊಡಿಸ್ದೆ, ಅವಳು ಅದನ್ನು ತಿಂದಳು ಇದನ್ನು ತಿಂದ್ಲು ಅಂತ ಮಾತುಗಳು ಬರುತ್ತೆ. ನನಗೆ ಇದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸ್ನೇಹಿತರಿಂದ ಸ್ವಲ್ಪ ದೂರನೇ, ಅಂಥ ಸ್ನೇಹಿತರ ಹತ್ರ ನಾನು ಅಷ್ಟೊಂದು ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋದಿಲ್ಲ. ಅದ್ರ ಜೊತೆಗೆ ನನ್ನ ಸೇವಿಂಗ್ಸ್ ನಾನು ಹೇಗೆ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ಅದೇ ಹೇಳದ್ನಲ್ವ, ಪ್ರತಿಯೊಂದಕ್ಕೂ ಗ್ಯಾಪ್ ಕೊಡ್ತಾ ಹೋಗ್ತೀನಿ, ಅವಶ್ಯಕತೆ ಇದೆಯಾ ಅಂತ. ಆ ಮನೆ ಸೋಫಾ ತಗೋಬೇಕು ಅಂತ ನೋಡಿದೆ, ಲಾಸ್ಟಿಗೆ ನಾನು ಒಂದೇ ಮಾತಂದಿದ್ದು, ಈ ಸೋಫಾ ತಗೊಂಡ್ರೆ ಅದು ಜಾಗ ಮುಂದೆ ಹೋಗ್ತಾ ಹೋಗ್ತಾ ಬಾಡಿಗೆ ಜಾಸ್ತಿ ಆಗುತ್ತೆ, ರೂಮ್ ಚಿಕ್ಕದಾಗ್ತಾ ಬರುತ್ತೆ, ಇದಕ್ಕೋಸ್ಕರ ನಾನು ದುಡ್ಡು ಅಂದರೆ ದುಡ್ಡನ್ನು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಬಾಡಿಗೆ ಮಾಡಬೇಕಾ? ಅದ್ರ ಬದಲಿಗೆ ನಾನು ಸೋಫಾನೂ ಬೇಡ ಏನೂ ಬೇಡ, ಸಿಂಪಲಾಗಿ ಒಂದು ದಿವಾನ್ ಕಟ್ಟಿದೆಯಲ್ಲ ಅಷ್ಟೇ ಸಾಕು ಅಂದ್ಕೊಂಡೆ ನಾವಿರೋದು. ಈ ರೀತಿ ನಾನು ಆಲೋಚನೆ ಮಾಡ್ಕೊಳ್ತೇನೆ ಹೊರತು ಬೇರೆ ಇನ್ನೇನು ಇಲ್ಲ. ಇನ್ನು ಮನಿ ಸೇವಿಂಗ್ಸ್ ಅಂತ ಬಂದಾಗ ಫಸ್ಟು ನಾನು RD ಕಟ್ತಾಯಿದ್ದೆ. ಯಾಕೋ ನಂಗೆ ಅದರಲ್ಲಿ ಉಳಿತಾಯ ಅಂತ ನನಗೆ ಅನ್ನಿಸ್ಲಿಲ್ಲ, ಜಾಸ್ತಿ ನನಗೆ ಬಡ್ಡಿ ಬರಲಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಮ್ಯೂಚುವಲ್ ಫಂಡಲ್ಲಿ ನಾನು ದುಡ್ಡನ್ನು ಹಾಕ್ಕೊಂಡಿದ್ದೀನಿ. ಇನ್ನು ದಿನಸಿ ಸಾಮಾನು ಅಂತ ಬಂದಾಗ ಮಂತ್ಲಿಗೆ ಆಗೋಷ್ಟು ಸಾಮಾನನ್ನು ತೊಗೊಂಡು ಬರ್ತೀನಿ. ಇನ್ನು ಮಂತ್ಲಿ ತೊಗೊಂಡು ಬಂದ್ರೂ ನಾನು ಎಲ್ಲನೂ ಒಂದೊಂದು kg ಹಂಗೆ ತೊಗೊಂಡು ಬಂದರೂ ನನಗೆ 2 kg 2 ತಿಂಗಳು ಕಂಪಲ್ಸರಿಯಾಗಿ ಆಗುತ್ತೆ. ಅಂದರೆ ಎಲ್ಲ ದಿನಸಿ ಸಾಮಾನು ಆಗುತ್ತೆ. ಇನ್ನು ಹುಳ ಬೀಳೋ ಹಂಗಂತೂ ಮಾಡ್ಕೊಳ್ಳೋದಿಲ್ಲ. ಏನಾದರೂ ಅಪ್ಪಿತಪ್ಪಿ ಕಾಳು ಕಡ್ಡಿಲಿ ಹುಳ ಬಂದೇ ಬರುತ್ತೆ. ಹುಳ ಬಂತು ಅಂತಂದರೆ ಫ್ರಿಜ್ ಒಳಗಡೆ ಇಟ್ಬಿಡ್ತೀನಿ ಒಂದೆರಡು ದಿನ. ಅದಾದಮೇಲೆ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ. ಈ ರೀತಿ ನಾನು ಮಾಡ್ಕೊಳ್ತೀನಿ. ಇನ್ನು ಸಾಲಗಳು ಮಾಡ್ಕೊಳ್ಳೋಕೆ ಹೋಗಲ್ಲ, ತುಂಬ ಹೆದರಿಕೆ ನನಗೆ. ಸಾಲ ಅಂತ ಮಾಡ್ಕೊಂಡಾಗ ನಾವು ಎಷ್ಟೇ ದುಡ್ಡಿದ್ರೂ ಖಂಡಿತ ನಾನು ದುಡ್ಡನ್ನು ಉಳಿಸೋದಕ್ಕಾಗೋದಿಲ್ಲ. ಇನ್ನು ಆನ್ಲೈನ್ ಪರ್ಚೇಸಿಂಗ್ ಅಂತ ಬಂದಾಗ ಅವಶ್ಯಕತೆ ಇದ್ದರೆ ಮಾತ್ರ ಮಾಡ್ತೀನಿ, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಆನ್ಲೈನ್ ಶಾಪಿಂಗ್ ಅಂತ ಅಂದಾಗ ನನಗೆ ಅಷ್ಟೊಂದು ನನಗೆ ಖುಷಿ ಸಿಗಲ್ಲ. ನನಗೆ ಅದನ್ನು ಕೈಯಲ್ಲಿ ಮುಟ್ಟಿ ಅದನ್ನು ಹೇಗಿದೆ ಅಂತ ನೋಡಿ ತಗೊಂಡ್ರೇ ನನಗೆ ಖುಷಿ. ಇಲ್ಲ ಅಂತ ಅದ್ರ ಬಿಟ್ಟು ಆನ್ಲೈನ್ ಶಾಪಿಂಗಿಂದ ದೂರನೇ ಅಂತಲೇ ಹೇಳ್ಬೋದು. ಇನ್ನು ಅದನ್ನು ಬಿಟ್ಟರೆ ಬೇರೆ ಮುಯ್ಯಿ ಹಾಕೋದು, ಈಗ ಬೇರೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಅವರು ಒಂದು 2,000 3,000 ಹಾಕಿದ್ದಾರೆ, ಇಲ್ಲ 10,000 ಹಾಕಿದ್ದಾರೆ, ಅವ್ರು ಏನೋ ಚಿನ್ನ ಕೊಡಿಸಿದ್ದಾರೆ, ಬೆಳ್ಳಿ ಕೊಡಿಸಿದ್ದಾರೆ, ನಾನು ಅದನ್ನು ಕೊಡಿಸ್ಬೇಕು ಅನ್ನೋ ಹುಚ್ಚು ನನಗಿಲ್ಲ. ಅವಶ್ಯಕತೆ ನಾನು ತುಂಬ ಆತ್ಮೀಯರವರು ಅನ್ನೋದಾದರೆ ಮಾತ್ರ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮುಯ್ಯಿ ಹಾಕ್ಬಿಟ್ಟು ಬರ್ತೀನಿ. ಬೇರೆಯವ್ರನ್ನ ಮೆಚ್ಚಲಿಸೋಕ್ಕೋಸ್ಕರ ನಾನು ಯಾವುದೇ ಕಾರಣಕ್ಕೂ ಮುಯ್ಯಿ ಹಾಕೋದಾಗಲಿ ಅಥವಾ ಗಿಫ್ಟ್ ಕೊಡೋದಾಗಲಿ ನಾನು ಖಂಡಿತ ಮಾಡೋಕ್ಕೋಗೋದಿಲ್ಲ. ನನಗೆ ಅದಿಷ್ಟನೂ ಆಗೋದಿಲ್ಲ. ಯಾಕೆ ಅಂತಂದರೆ ಇವತ್ತು ನಾವು ಗಿಫ್ಟ್ ಕೊಡಬೇಕು, ಅವಶ್ಯಕತೆಗಿಂತ ಮೀರಿ ನಾನು ಕೊಡೋದಕ್ಕೆ ಇಷ್ಟ ಇಲ್ಲ. ಅಥವಾ ನಮ್ಮನ್ನು ನಾವು ಹೊಗಳ್ತಾರೆ ಅವರು, ಓ ಅಷ್ಟು ದುಡ್ಡು ಕೊಟ್ಟಿದ್ದಾಳೆ ಪರವಾಗಿಲ್ಲ ಅಂತ ಅಂದ್ಕೋತಾರೆ ಅಂತ ಏನಾರು ಕೊಟ್ಟರು ಅಂತಂದು ಕೊಡ್ತೀವಿ ಅಂತಂದರೆ ಎಷ್ಟು ದಿನ ನೆನೆಸ್ಕೊಳ್ತಾರೆ ಅಲ್ವಾ? ಹಂಗಾಗಿ ನಾನು ಅವ್ರಿಗೆ ಏನು ಅವಶ್ಯಕತೆ ಇದೆ ಫಸ್ಟ್ ನೋಡ್ಕೊಳ್ತೀನಿ. ಅನ್ನೋ ಏನಾರು ಪರಿಸ್ಥಿತಿ ಸರಿ ಇಲ್ಲ, ದುಡ್ಡನ್ನೇ ಹಾಕುವಂಥ ಸ್ಥಿತಿ ಇದ್ದರೆ ಖಂಡಿತ ದುಡ್ಡನ್ನೇ ಕೊಟ್ಬಿಡ್ತೀನಿ, ಇಲ್ಲಾಂದ್ರೆ ಇಲ್ಲ. ತುಂಬ ಅಮೌಂಟೆಲ್ಲ ಖರ್ಚು ಮಾಡಿ ಗಿಫ್ಟನ್ನು ನಾನು ಕೊಡೋಕೆ ಹೋಗೋದಿಲ್ಲ. ಎಷ್ಟು ಬೇಕೋ ನಾನು ಅಷ್ಟನ್ನು ಇದು ಮಾಡ್ಕೊಳ್ತೀನಿ. ಇನ್ನು ಹೊರಗಡೆ ಅಂತ ಸುತ್ತಾಟ ಅಂತ ಬಂದಾಗ ಫ್ರೆಂಡ್ಗಳಿಂದ ಸ್ವಲ್ಪ ದೂರನೇ ನಾನು. ನನ್ನ ಮಕ್ಕಳು, ನನ್ನ ಗಂಡ ಇರೋದೊಂದು ಫ್ರೆಂಡು ಲೀಲಾ ಅಂತ, ಅವ್ರ ಜೊತೆ ಅಷ್ಟು ಬಿಟ್ಟರೆ ನನಗೆ ಬೇರೆ ಇನ್ಯಾರ ಜೊತೆ ಹೊರಗಡೆ ಹೋಗೋಕ್ಕೂ ಇಷ್ಟ ಆಗೋದಿಲ್ಲ. ಇನ್ನು ಹೊರಗಡೆ ತಿಂಡಿ ಅಂತ ಬಂದಾಗ ನಾನು ಹೊರಗಡೆ ಎಲ್ಲೂ ತಿನ್ನೋದಕ್ಕೆ ಇಷ್ಟ ಬರಲ್ಲ. ಬಟ್ ತಿನ್ನೋದು ಒಂದೇ ಬಜ್ಜಿ ಬೋಂಡ ಅಂದರೆ ತುಂಬ ಇಷ್ಟ, ಅದೊಂದು ತಿಂತೀನಿ, ಚುರುಮುರಿ ಒಂದು ತಿಂತೀನಿ. ಡೈಲಿ ಅಂತ ಅನ್ನೋದಿಲ್ಲ, ತಿಂಗಳಲ್ಲಿ ಮಂತ್ಲಿ ಸಂಬಳ ಬಂದ ಅಂತಂದಾಗ ಅದೊಂದು ತಿಂತೀನಿ ಅಷ್ಟೇ. ಇನ್ನು ಉಳಿತಾಯ ಅಂತ ಬಂದಾಗ ಆಗಲೇ ಹೇಳಿದ್ನಲ್ಲ, ಮ್ಯೂಚುವಲ್ ಫಂಡಲ್ಲಿ ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದೀವಿ. ಅದನ್ನು ಬಿಟ್ಟರೆ ಬೇರೆ ಕಡೆನೂ ಇನ್ವೆಸ್ಟ್ ಮಾಡಿದ್ದೀವಿ. ಈ ಥರ ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಜೀವನ, ಮಕ್ಕಳದು ಇನ್ಸೂರೆನ್ಸು ಅದು ಇದು ಅಂತೆಲ್ಲ ತುಂಬ ಇದೆ. ಅದ್ರ ಜೊತೆ ಗದ್ದೆ ಕೆಲಸಕ್ಕೆ ಅಂತ ಇದೆ. ಆಮೇಲೆ ಸ್ವಲ್ಪ ಜಮೀನೆಲ್ಲ ತೊಗೊಂಡಿದ್ದೀವಿ, ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ದೀವಿ. ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಹೇಳೋದು ಒಂದೇ ಸ್ನೇಹಿತರೆ, ನಾವು ಏನೇ ಖರ್ಚು ಮಾಡೋದಕ್ಕೂ ಮುನ್ನ 1000 ಸಲ ಯೋಚನೆ ಮಾಡಿ, ಯೋಚನೆ ಮಾಡಿ ಒಂದು ಸ್ವಲ್ಪ ಟೈಮ್ ತಗೊಳ್ಳಿ. ಬೇಕಾಗಿರೋ ವಸ್ತುನೂ ಸಹ ಬೇಡವಾಗಿರುತ್ತೆ, ಬೇಡ ಬಿಡಿ ಇನ್ನೊಂದ್ಸಲ ತೊಗೊಂಡ್ರಾಯ್ತು, ಇದಕ್ಕಿಂತ ಚೆನ್ನಾಗಿರೋ ಸಿಗುತ್ತೆ, ಅಯ್ಯೋ ಇದು ಏನಕ್ಕೆ ಇದು ಅಲ್ವಾ, ಬೇಡ ನೋಡೋಣ ಇದೆಯಲ್ಲ ಮನೆಯಲ್ಲಿ ಅನ್ನೋ ಹಂಗಾಗತ್ತೆ. ಸ್ವಲ್ಪ ಟೈಮ್ ಕೊಟ್ಟು ನೋಡಿ. ಆಮೇಲೆ ಯಾರೋ ತಗೊಂಡ್ರು ಅಂತ ತಗೊಳಕ್ಕೆ ಹೋಗಬೇಡಿ, ಯಾರನ್ನೂ ಮೆಚ್ಚಿಸ್ಲಿಕ್ಕೋಸ್ಕರ ಖರ್ಚು ಮಾಡಬೇಡಿ. ಅದು ಯಾವ ರೂಪದಲ್ಲಾಗಿರ್ಬೋದು, ಗಿಫ್ಟ್ ಕೊಡೋದ್ರಲ್ಲಾಗಿರ್ಬೋದು, ಹೋಟೆಲ್ ಖರ್ಚಾಗಿರ್ಬೋದು, ಹೊರಗಡೆ ಸುತ್ತಾಟದ್ರಲ್ಲಾಗಿರ್ಬೋದು, ಯಾರನ್ನು ಮೆಚ್ಚೋಕಂತೂ ಈ ಜಗತ್ತಲ್ಲಿ ಆಗೋದಿಲ್ಲ. ಇನ್ನೊಬ್ರು ಮೆಚ್ಚೋಕ್ಕೋಸ್ಕರ ನೀವು ಬದುಕಕ್ಕೆ ಹೋಗಬೇಡಿ. ನಮ್ಮನ್ನು ನಾವು ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ನಾವು ಬದುಕಿದ್ರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಮನಿ ಸೇವಿಂಗ್ ಅಂತ ಬಂದರೆ ನಾನು ಅಷ್ಟೇ ಸ್ನೇಹಿತರೆ ಹೇಳೋದು, ಇನ್ನು ಅದಕ್ಕಿಂತ ಹೆಚ್ಚಾಗಿ ನಾನು ಏನೂ ಹೇಳೋಕ್ಕಾಗೋದಿಲ್ಲ. ಬನ್ನಿ, ಇವತ್ತು ನಾನು ಪಲಾವ್ಗೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ಗೆ ಬಂದ್ಬಿಟ್ಟು ನಾನು ಚಕ್ಕೆ, ಲವಂಗ, ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರಶಿನ ಪುಡಿ, ಬೆಳ್ಳುಳ್ಳಿ ಎಲ್ಲನೂ, ಸ್ವಲ್ಪ ಸೋಂಪು ಎಲ್ಲನೂ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈರುಳ್ಳಿ, ತರಕಾರಿ ಮತ್ತು ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಳು ಸಹ ನೆಂದಿದೆ, ಅದನ್ನು ಹಾಕ್ಕೊಂಡು ಮಾಮೂಲಿಯಾಗಿ ನೀವೆಲ್ಲ ಹೇಗೆ ಪಲಾವ್ ಮಾಡ್ತೀರಾ ಅದೇ ಥರನೇ ಪಲಾವ್ ಮಾಡ್ತಾ ಇರೋದು. ಸಿಂಪಲಾಗಿದೆ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ ಆಯಿತಾ. ಇನ್ನು ಗದ್ದೆ ಅಕ್ಕಿನ ನಮಗೂ ಕಳಿಸ್ಕೊಡ್ತೀರಾ ಅಂತ ಹೇಳಿದ್ರಿ, ಖಂಡಿತ ನಾವು ಕಳಿಸ್ಕೊಡೋಕ್ಕಾಗೋದಿಲ್ಲ. ನಮ್ಮ ಮನೆ ಅಳತೆಗೆ ಏನು ಬೇಕೋ ಅದನ್ನು ಮಾತ್ರ ನಾನು ಇದು ಮಾಡ್ಕೊಳ್ಳೋದು. ಹೊರಗಡೆ ಎಲ್ಲ ಮಾಲ್ಟ್ ಪೌಡ್ರ್ ಆಗಿರ್ಬೋದು, ಗದ್ದೆದ ಅಕ್ಕಿ ಆಗಿರ್ಬೋದು, ಕಾಫಿ ಬೀಜದ ನಾವೊಂದು ವ್ಯವಹಾರ ಮಾಡೋದಾದರೆ ಖಂಡಿತ ಮಾಡ್ತಾಯಿದ್ದೆ ನಾನು. ಬಟ್ ನನ್ನ ಮನೆ ಕೆಲಸಗಳು, ನನ್ನ ಯೂಟ್ಯೂಬು, ನನ್ನದೇ ಆದ ನನ್ನ ಕೆಲಸ ಇರೋದ್ರಿಂದ ಇದನ್ನೆಲ್ಲ ನಾನು ಮಾಡೋಕ್ಕಾಗೋದಿಲ್ಲ. ಮುಂದೆ ಏನಾದರೂ ನನ್ನ ಮಗ ಏನಾದರೂ ನಾನು ಒಂದು ಬಿಸ್ನೆಸ್ ಅಂತ ಮಾಡ್ತೀನಿ ಕಣಮ್ಮ ಅಂತ ಏನಾರು ನಿಂತ್ಕೊಂಡಾಗ ಖಂಡಿತ ನಾನು ಶೇರ್ ಮಾಡ್ತೀನಿ ನನ್ನ ನಂಬರ್ನ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಅಕ್ಕಿ ಬೇಕಾ ಅಕ್ಕಿ ಸಿಗುತ್ತೆ, ಮಾಲ್ಟ್ ಬೇಕಾದರೂ ಸಿಗುತ್ತೆ ಅಂತ. ಬಿಸ್ನೆಸ್ ಮಾಡೋ ಐಡಿಯಾ ಇದೆ ನನಗೆ, ಆದರೆ ಬಟ್ ಈಗ ಸದ್ಯಕ್ಕಂತೂ ಖಂಡಿತ ಮಾಡೋಕ್ಕಾಗೋದಿಲ್ಲ. ಮಕ್ಕಳು ಸ್ವಲ್ಪ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ ಮೇಲೆ ಈ ಒಂದು ವ್ಯವಹಾರಗಳಿಗೆ ಕೈ ಹಾಕೋದು, ಅಲ್ಲಿ ತನಕ ಆಗೋದಿಲ್ಲ. ಯಾಕೆಂದ್ರೆ ನನಗೂ ಆಸೆ ಇದೆ, ನಮ್ಮ ಗದ್ದೆನಲ್ಲಿ ಬೆಳೆದಿರೋ ಒಂದು ಭತ್ತನ ಬೇರೆಯವ್ರಿಗೆ ಅಷ್ಟು ಕಡಿಮೆ ರೇಟಿಗೆ ಮಾರೋ ಬದಲು ನೀಟಾಗಿ ಅದನ್ನು ನಾವು ಅಕ್ಕಿನ ತಂದು ಅದರಲ್ಲೂ ಒಂದು ಚೂರು ಔಷಧಿ ಹಾಕಿರೋದಿಲ್ಲ. ಈಗೆಲ್ಲ ಅಕ್ಕಿನ ಶೇಖರಣೆ ಮಾಡಬೇಕು ಅಂತಂದರೆ ಎಷ್ಟೊಂಥರ ಔಷಧಿ ಹಾಕ್ತಾರೆ ಅಂದರೆ ಒಂದು ವರ್ಷದ ಕೊನೆವರೆಗೂ ಹುಳನೇ ಬರಲ್ಲ, ಆ ಥರ ಔಷಧಿ ಹಾಕ್ತಾರೆ. ಬಟ್ ನಮ್ಮ ಮನೇಲಿ ಹಾಗಲ್ಲ, ಮಿಲ್ಲಿಂದ ತೊಗೊಂಡು ಬರ್ತೀನಿ, ಜರಡಿ ಹಿಡಿತೀನಿ, ಮನೇಲಿ ಇಟ್ಕೋತೀನಿ ಅಷ್ಟೇ. ತಿಂಗ್ಳಿಗೆ ಒಂದು ಸಲ ನಾವು ಮಿಲ್ ಮಾಡಿಸ್ಕೊಂಬರ್ತೀವಿ. ಒಂದೇ ಮೂಟೆ ಭತ್ತ ಮಿಲ್ ಮಾಡಿಸ್ಕೊಂಬರೋದು. ಯಾಕೆ ಅಂತಂದರೆ ಹುಳ ಬಂದ್ಬಿಡುತ್ತೆ, ಯಾಕೆಂದರೆ ಔಷಧಿ ಎಲ್ಲ ಹಾಕಲ್ವಲ್ಲ, ಅದಕ್ಕಾಗಿ ವಾಟ್ ಹುಳ ಅಂತ ಕಪ್ಪು ಕಪ್ಪು ಹುಳ ಬರುತ್ತೆ. ಹಂಗಾಗಿ ನಾವು ಆ ಥರ ಕೆಲಸನ ಮಾಡ್ತೀವಿ. ಇನ್ನು ಸ್ವಲ್ಪ ದಿನ ಸ್ನೇಹಿತರೆ, ಇನ್ನು ಸ್ವಲ್ಪ ದಿನದಲ್ಲಿ ಬಿಸ್ನೆಸ್ ಶುರು ಮಾಡೋಣ ಅಂದ್ಕೊಂಡಿದ್ದೀವಿ. ಏನಾದ್ರು ಹಾಗೇನಾದ್ರು ಆಯಿತು ಅಂತಂದರೆ ಖಂಡಿತ ನೀವು ಯಾರು ಗದ್ದೆ ಅಕ್ಕಿ ಬೇಕು, ಕಾಫಿ ಪೌಡರ್ ಬೇಕು, ರಾಗಿ ಮಾಲ್ಟ್ ಬೇಕು ಅಂತೆಲ್ಲ ಕೇಳಿದ್ರಲ್ಲ, ಖಂಡಿತ ಇದು ಎಲ್ಲನೂ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಮುಂದೆ ಹೇಗಾಗುತ್ತೋ ಗೊತ್ತಿಲ್ಲ ಆಯಿತಾ.
ಈಗ ಪಲಾವ್ ಮಾಡಾಯಿತು. ಮನಿ ಸೇವಿಂಗ್ ಬಗ್ಗೆನೂ ನಾನು ಮಾತಾಡಿದೆ. ಯಾವುದನ್ನೇ ಆದ್ರೂ ದುಡ್ಡೇ ಎಲ್ಲ ಜಗತ್ತಲ್ಲಿ, ದುಡ್ಡಿಲ್ಲ ಅಂದರೆ ಏನೂ ಇಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಲಕ್ಷ್ಮಿ ಬೇಕೇ ಬೇಕು. ನಾವು ಊಟ ಮಾಡ್ತಿದ್ದೀವಿ ಅಂದ್ರೂ ಅಲ್ಲೂ ಲಕ್ಷ್ಮಿ ಇರ್ತಾಳೆ. ಈಗ ನಾನು ಒಂದು ಕೂತಿರೋ ಜಾಗದಲ್ಲಿ, ನಿಂತಿರೋ ಜಾಗದಲ್ಲಿ, ಮೈಯಲ್ಲಿರೋ ಬಟ್ಟೆನಲ್ಲಿ, ಬಟ್ಟೆ ಹಾಕಿರೋದ್ರಲ್ಲಿ ಅವಳಿದ್ರೇ ಹೊರ್ತು ಅವಳಿಲ್ಲದೆ ಹೋದರೆ ಯಾರೂ ಇಲ್ಲ. ದುಡ್ಡಿಲ್ಲ ಅಂದರೆ ನಾಯಿಗಿಂತ ಕಡೆ ಹಾಕಿ ಕಾಣಿಸ್ತಾರೆ. ಇವತ್ತಿನ ದಿವಸದಲ್ಲಿ ಒಂದು ಕರಿಮಣಿ ಚೈನ್ ಹಾಕ್ಕೊಂಡ್ರೆ ಎಲ್ಲರೂ ತುಂಬ ಲಕ್ಷಣವಾಗಿ ಕಾಣಿಸ್ತಾರೆ. ಅದೇ ಒಂದು ಚಿನ್ನದ ಚೈನ್ ಹಾಕೊಂಡ್ರೆ ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಆದರೆ ಕರಿಮಣಿ ಹಾಕೊಂಡಾಗಲೇ ಜನಗಳ ದೃಷ್ಟಿ ಬೇರೆ ಥರನೇ ಇರುತ್ತೆ. ಕಣ್ಣಲ್ಲೇ ಮನುಷ್ಯನ ಅಳೆದು ಸುರಿದು ಕೊಲೆ ಮಾಡಿಬಿಡ್ತಾರೆ. ಮನುಷ್ಯ ಮಾತಾಡೋದು ಬೇಡ, ಕಣ್ಣಿಂದನೇ ಸಾಯಿಸಾಕ್ಬಿಡ್ತಾರೆ ಮನುಷ್ಯರನ್ನ. ಅದ್ರಲ್ಲಂತೂ ಹೆಣ್ಮಕ್ಳು 10 ಜನದ ಮುಂದೆ ಇದ್ದರೆ ಕಣ್ಣು ನೋಟದಲ್ಲೇ ನಮ್ಮನ್ನು ಕೀಳಾಗಿ ತೀಕ್ಷ್ಣವಾಗಿ ಕಂಡ್ಬಿಟ್ಟು ನಾವು ಬಡವರು, ನಮಗೇನು ಇಲ್ಲ ಅನ್ನೋ ಹಂಗೆ ತೋರಿಸಿ ನಮ್ಮನ್ನು ಬೇರೆಯವ್ರ ಜೊತೆ ಸೇರ್ದಿದಂಗೆ ಮಾಡಿಬಿಡ್ತಾರೆ. ಈ ಅನುಭವ ನನಗೂ ಸಹ ಆಗಿದೆ. ಯಾಕೆಂದರೆ ಇದನ್ನೆಲ್ಲ ನಾನು ನೋಡಿರೋದ್ರಿಂದನೇ ಹೇಳ್ತಾ ಇರೋದು. ಇನ್ನು ದುಡ್ಡು ಅಂತ ಬಂದಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಯಾರೂ ಬರೋದಿಲ್ಲ, ಒಡ ಹುಟ್ಟು ಅಂತನ್ನೋದು ಬರೋದಿಲ್ಲ. ನಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ಎಲ್ಲರೂ ಬರೋದು. ನಿನ್ನ ಹತ್ರ ಏನಿದೆ ಅಂತ ನಾವು ಬರಬೇಕು ಅಂತಲೇ ಕೇಳ್ತಾರೆ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರಕ್ಕನೇ ಈ ಮಾತನ್ನು ಹೇಳಿದ್ದಾರೆ. ನಮ್ಮ ಮನೆಯವರು ಅವತ್ತೊಂದು ದಿನದಲ್ಲಿ ಕಷ್ಟಕಾಲದಲ್ಲಿ ನಾವಿದ್ದಾಗ ಸುಖವಾಗಿದ್ದ ನಾವು ಬೇಕಾಗಿತ್ತು, ಕಷ್ಟ ಅಂತ ಬಂದಾಗ ನಿನ್ನ ಹತ್ರ ಏನಿದೆ ಅಂತ ನಮ್ಮ ದುಡ್ಡು ಇಸ್ಕೊಂಡು ನಮ್ಮ ಹತ್ರನೇ ನಾಮ ಹಾಕ್ತವ್ರವರು. ಹಾಗಾಗಿ ದುಡ್ಡೇ ಎಲ್ಲದಕ್ಕೂ ಮುಖ್ಯ. ಜೊತೆಗೆ ಯಾರಿಗೂ ದುಡ್ಡನ್ನು ಕೊಡೋಕೆ ಹೋಗಬೇಡಿ. ಏನಾದರೂ ನೀವು ಕೊಡಲೇಬೇಕು ಅಂತಂದರೆ ಸ್ವಲ್ಪ ಕಮ್ಮಿ ಬಡ್ಡಿ ಬಂದರೂ ಪರವಾಗಿಲ್ಲ, ಬ್ಯಾಂಕಿಗೆ ತಗೊಂಡೋಗಿಡಿ, ಪೋಸ್ಟ್ ಆಫೀಸಿಗೆ ಫಿಕ್ಸ್ ಮಾಡಿ, ಮಕ್ಳ ಹೆಸ್ರಿಗೆ ಏನಾದ್ರು ಇನ್ವೆಸ್ಟ್ ಮಾಡಿಡಿ. ಯಾವುದೇ ಕಾರಣಕ್ಕೂ ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಹತ್ತು ಕರೆದು ಬಕೆಟ್ ಕಟ್ಟಲೆ ಕಣ್ಣೀರು ಸೋರಿಸಿದ್ರು ಯಾವುದೇ ಕಾರಣಕ್ಕೂ ಯಾರಿಗೂ ದುಡ್ಡು ಕೊಡಬೇಡಿ. ಇನ್ನೂ ಕೆಲವರು ಇರ್ತಾರೆ, ಅವ್ರ ಮನೇಲಿ ಮಾಡಿರೋ ಅಡುಗೆನ ತೊಗೊಂಡು ಬಂದು ನಿಮಗೆ ತಿನ್ನಿಸಿ ನಿಮಗೆ ಖುಷಿ ಪಡಿಸಿ, ಅವ್ರು ನೀವು ಕರೆದ ಜಾಗಕ್ಕೆಲ್ಲ ನಿಮಗೇನಾದ್ರು ಕೆಲಸ ಹೇಳಿದ್ರೂ ಮಾಡ್ತಾರೆ. ನೀವು ಕರೆದ ಜಾಗಕ್ಕೆಲ್ಲ ಬಂದು ನಿಮ್ಮನ್ನು ಫ್ರೆಂಡ್ ಮಾಡಿಕೊಂಡು ಪರವಾಗಿಲ್ಲ ಕಣೋ, ನಂಬಿಕೆ ಇರೋರು ನಂಬಿಕೆ ಇರೋಳು ಅಂದ್ಕೊಂಡು ನಂಬಿಕೆ ಹುಟ್ಟಿಸ್ಕೊಂಡು, ಗಂಡಾಗಲಿ ಹೆಣ್ಣಾಗಲಿ ಹುಟ್ಟಿಸ್ಕೊಂಡು ನಿಮ್ಮ ಹತ್ರ ದುಡ್ಡು ಕಿತ್ಕೋತಾರೆ. ದುಡ್ಡು ಕಿತ್ಕೊಂಡು ಆದಮೇಲೆ ಪರಾರಿ ಆಗ್ತಾರೆ. ನೀವು ಮೈ ಮೇಲೆ ಹಾಕ್ಕೊಂಡಿರೋ ಒಡವೆಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋಕೆ ಹೋಗಬೇಡಿ. ನಿಜ ಹೇಳ್ತೀನಿ, ಯಾರಿಗೂ ಕೊಡೋದಕ್ಕೆ ಮಾತ್ರ ಹೋಗಬೇಡಿ. ₹1 ದುಡ್ಡು ಸೇರ್ತಾ ಇದೆ ಅಂತಂದರೆ ಒಂದು ಸ್ಕೆಚ್, ಒಂದು ದೂರದ ಒಂದು ದೃಷ್ಟಿ ಇಟ್ಕೊಳ್ಳಿ, ಒಂದು ಸೈಟ್ಗೆ ಅಂತ ಇಟ್ಕೊಳ್ಳಿ, ಇಲ್ಲ ಒಡವೆಗೆ ಅಂತ ಇಟ್ಕೊಳ್ಳಿ, ಇಲ್ಲ ಮುಂದಿನ ಫ್ಯೂಚರ್ ಬೇಕಾಗುತ್ತೆ ಅಂತ ಇಟ್ಕೊಳ್ಳಿ. ಇಟ್ಕೊಂಡು ದುಡ್ಡು ಸೇರಿಸ್ತಾ ಬನ್ನಿ, ಒಡವೆಗಳನ್ನು ಸೇರಿಸ್ತಾ ಬನ್ನಿ, ಸೈಟ್ ತಗೊಳ್ತಾ ಬನ್ನಿ. ಖಂಡಿತ ಬೇರೆಯವರು ಮಾತ್ರ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಏನಾದ್ರು ಕೊಟ್ಟರು ಸಹ ಕಾಗದ ಪತ್ರ ಅವ್ರ ಆಸ್ತಿಯನ್ನು ನಿಮಗೆ ಅಡಮಾನ ಇಡಿಸ್ಕೊಂಡು ಕೊಡೋ ಹಂಗೆ ಮಾಡ್ಕೊಳ್ಳಿ.
ಬರೀ ಬಾಯಿ ಮಾತು ಮಾತ್ರ ಕೊಡೋದಕ್ಕೆ ಹೋಗಬೇಡಿ. ನಂಬಿಕೆನೇ ದೊಡ್ಡದು. ಆ ನಂಬಿಕೆನ ಯಾರು ಇವತ್ತೊಂದು ದಿವಸದಲ್ಲಿ ಉಳಿಸ್ಕೊಳ್ಳೋರಿಲ್ಲ. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ ಉಳಿಸ್ಕೊಳ್ಳಲ್ಲ. ಇನ್ನು ಹೆಣ್ಮಕ್ಳು ಸಂಘ ಅಂತ ಸೇರ್ಕೋತಾರೆ. ಸಂಘದಲ್ಲಿ ಎಲ್ಲರ ಕೈಲೂ ಸೈನ್ ಹಾಕಿಸ್ಕೊಂಡು ದುಡ್ಡು ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ನುಂಗ್ಕೊಂಡು ಹೋಗಿರೋರು ಇದ್ದಾರೆ. ಹುಷಾರು, ಸಂಘಕ್ಕೆ ಸೇರಿದ ಮೇಲೆ ನಿಮ್ಗೆ ಅವಶ್ಯಕತೆ ಇದ್ದರೆ, ನಿಮಗೆ ನಂಬಿಕೆ ಇರೋರಿಗಿದ್ರೆ ಮಾತ್ರ ಸೈನ್ ಹಾಕಿ. ಇಲ್ಲ ಅಂದರೆ ಖಂಡಿತ ಸೈನು ಹಾಕೋಕೆ ಹೋಗಬೇಡಿ, ನೀವು ಅದಕ್ಕೆ ಸಿಗಾಕೊಳ್ಳೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಹುಷಾರು. ಚೀಟಿ ಹಾಕಬೇಕಾದ್ರೂ ಅಷ್ಟೇ, ಗೌರ್ಮೆಂಟ್ ಸಂಬಂಧಪಟ್ಟಂಗೆ ಇರ್ತವೆ ಕೆಲವೊಂದು ಸಂಸ್ಥೆಗಳು. ಅಲ್ಲಿಗೆ ಹೋಗಿ ಚೀಟಿ ವ್ಯವಹಾರ ಮಾಡಿ. ಬೇರೆಯವರು ಯಾರೋ ಚೀಟಿ ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗಿ ದುಡ್ಡು ಕಟ್ತೀನಿ ಅಂತ ಅಂದ್ಬಿಟ್ಟು ಏನಾದ್ರು ದುಡ್ಡು ಕಟ್ಟಿದ್ರಿ ಅಂತಂದರೆ ಆ ದುಡ್ಡಿಗೆ ಪಂಗನಾಮ ಅಂತಲೇ ಹೇಳ್ತೀನಿ. ಒಡವೆ ಕೊಟ್ಟಾದ್ಮೇಲೆ ಒಡವೆನ ಯಾವ ನಾನು ಕೊಟ್ಟಿದ್ದೀನಿ ಫ್ರೆಂಡ್ಗೆ, ಅದನ್ನು ತಗೋಬೇಕಾದ್ರೂ ಅದನ್ನು ಕರೆಕ್ಟಾಗಿ ನೋಡಿ ತಗೊಳ್ಳಿ. ಯಾಕೆಂದರೆ ಡೂಪ್ಲಿಕೇಟ್ ಒಡವೆ ಮಾಡಿಸ್ಬಿಟ್ಟು ನಿಮಗೆ ಚಿನ್ನ ಅಂತಂದ್ಬಿಟ್ಟು ಹಿತ್ತಾಳೆನೇ ಕೊಟ್ಟು ಲಾಸ್ಟಿಗೆ ನೀನೇ ಹಿತ್ತಾಳೆ ಮಾಡಿಸ್ಕೊಂಡಿದ್ದೀನೋ ಅಂತಂದ್ಬಿಟ್ಟು ನಮಗೆ ಮಾನ ಮರ್ಯಾದೆ ತೆಗೆದು ಬಿಡ್ತಾರೆ. ಹಾಗಾಗಿ ಹುಷಾರು. ಯಾರೇ ಸ್ನೇಹಿತರು ಮಾಡ್ಕೋಬೇಕಾದ್ರೂ, ಸ್ನೇಹಿತರ ಹತ್ರ ವ್ಯವಹಾರ ಮಾಡಬೇಕಾದ್ರೂ ಹುಷಾರಾಗಿರಿ. ಮಾತಾಡಿದ್ರು ಹೋಯ್ತು, ಮುತ್ತು ಹೊಡೆದ್ರು ಹೋಯ್ತು ಅಂತಾರಲ್ಲ ಹಾಗೆ. ಸ್ನೇಹಿತರ ಹತ್ರ ಎಷ್ಟು ದೂರವಾಗಿರ್ತೀವೋ, ಸ್ನೇಹಿತರ ಹತ್ರ ಎಲ್ಲ ವಿಚಾರನೂ ಹೇಳ್ಕೊಳ್ದೆ ಎಷ್ಟು ಗುಟ್ಟನ್ನ ಮೇಂಟೈನ್ ಮಾಡ್ತೀವೋ, ಯಾವುದನ್ನ ತೋರಿಸ್ಕೊಳ್ದೇನೆ ನಾವು ಗುಟ್ಟಾಗಿ ಬಚ್ಚಿಟ್ಕೊಡ್ತೀವೋ, ಒಡವೆ, ಆಸ್ತಿ, ಹಣದ ವಿಚಾರದಲ್ಲಿ ನಮ್ಗೆ ಅಷ್ಟೇ ಸೇಫ್ಟಿ ಅಂತ ಹೇಳ್ತೀನಿ. ಯಾರಿಗೋಸ್ಕರ ಹೇಳ್ತಾರೆ ದೊಡ್ಡವರು, ಯಾರಿಗೋಸ್ಕರ ಬಾಳೋದು ಬದುಕೋದು ಬೇಡ, ನನಗೋಸ್ಕರ ನಾನು ಬಾಳಬೇಕು, ತೊಡೆ ಮರಲ್ಲಿ ಊಟ ಮಾಡು, ಎಲೆ ಮರಲಿ ಬಾಳು ಬದುಕು ಅಂತ. ನಾವು ಎದುರುಗಡೆ ತೋರಿಸ್ಕೊತಾ ಹೋದರೆ ಬೇಕು ಬೇಕು ಅಂತಲೇ ಕೇಳ್ತಾರೆ ನಮ್ಮನ್ನು. ಏಕೆಂದರೆ ಪರೀಕ್ಷೆ ಮಾಡಿ ನೋಡೋಣ, ಕೊಟ್ಟರೆ ಕಿತ್ಕೊಂಡು ಓಡೋಗೋಣ, ಕೊಡ್ಲಿಲ್ವ ಬಿಟ್ಟಾಕೋಣ ಅಂತ ಎಲ್ಲರೂ ಇದ್ದಾರೆ ಪ್ರಪಂಚದಲ್ಲಿ. ಅದರಲ್ಲೂ ನಮ್ಮವರು ತಮ್ಮವರು ಅನ್ನಿಸ್ಕೊಂಡವರೇ ಜಾಸ್ತಿ. ಬಂಧು ಬಳಗ ಅನ್ನಿಸ್ಕೊಂಡವ್ರು ಮೋಸ ಮಾಡಂಗೆ ಸಿಕ್ಕಾಪಟ್ಟೆ ಬಂಧು ಬಳಗನೇ ಮೋಸ ಮಾಡೋದು. ಬಂಧು ಬಳಗಕ್ಕಾದ್ರೂ ಅಷ್ಟೇ, ಹೊರಗಡೆಯವ್ರಿಗಾದ್ರೂ ಅಷ್ಟೇ ದುಡ್ಡನ್ನ ಕೊಡೋದಕ್ಕೆ ಹೋಗಬೇಡಿ. ಕಷ್ಟ ಅಂತ ಬಂದಾಗ ಬೇಕಾದರೆ ಬಡ್ಡಿ ಸಾಲ ಬೇಕಾದ್ರೆ ತೊಗೊಂಡು ಬಂದು ಕೊಡಲಿ, ಅವರಾದ್ರೂ ಮನೆ ಹತ್ರ ಬರ್ತಾರೆ ನೋಡಿ. ಆದರೆ ನಾವುಗಳು ಫ್ರೆಂಡ್ಗಳಾಗಿರ್ತೀವಲ್ಲ, ನಾವು ಜೋರಾಗಿ ಮಾತಾಡೋಕ್ಕಾಗಲ್ಲ, ಅವ್ರು ಅಕ್ಕ ಅಮ್ಮ ಅಂತೆಲ್ಲ ಉಪಯೋಗಿಸ್ತಾರೆ. ಆಯಿತಾ? ಹುಷಾರು ದುಡ್ಡಿನ ವಿಚಾರದಲ್ಲಿ ಅಂತ ಹೇಳ್ತಾ ನಾನು ಮಾತುಕತೆನ ಮುಗಿಸ್ತಾ ಇದ್ದೀನಿ. Thank you.